ಉತ್ತರ ಕರ್ನಾಟಕದ ಸುಪ್ರಸಿದ್ಧ ಸಿಹಿ ತಿಂಡಿ ಅಮಿನಗಡ ವಿಜಯ ಕರದಂಟು ತನ್ನ ಇಪ್ಪತ್ತೈದನೇ ಮಳಿಗೆಯನ್ನು ಬಸವೇಶ್ವರ ನಗರದಲ್ಲಿ ತೆರೆದಿದೆ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ತನ್ನ ಶಾಖೆಗಳನ್ನು ಹೊಂದಿರುವ ಈ ವಿಜಯ ಕರದಂಟು ಸಾವಯವ ಬೆಲ್ಲ ಡ್ರೈ ಫ್ರೂಟ್ಸ್ನಿಂದ ಮಾಡಿದ ಈ ಸಿಹಿ ತಿಂಡಿ ಈಗಾಗಲೇ ಬೆಂಗಳೂರಿಗರ ಮನ ಗೆದ್ದಿದ್ದು ಬೆಂಗಳೂರು ಮಹಾನಗರದಲ್ಲಿ ತನ್ನ ನಾಲ್ಕು ಬ್ರಾಂಚ್ ಕಾರ್ಯನಿರ್ವಹಿಸುತ್ತಿದ್ದು ಐದು ಬ್ರಾಂಚ್ ಬಸವೇಶ್ವರ ನಗರ ತೆರೆದಿದ್ದು ಗ್ರಾಹಕರ ಅಭಿರುಚಿಗೆ ತಕ್ಕಂತೆ ಯಾವುದೇ ಕೆಮಿಕಲ್ಸ್ ಬಳಸದೆ ಶುದ್ಧ ತುಪ್ಪ ಬಳಸಿ ಎಲ್ಲ ಬಗೆ ಬಗೆಯ ತಿಂಡಿಗಳನ್ನು ನಮ್ಮಲ್ಲೇ ತಯಾರಿಸಿ ಮಾರಾಟ ಮಾಡುವುದಾಗಿ ಮಾಲೀಕರಾದ ಸಂತೋಷ್ ಹೇಳಿದರು ವಿಶೇಷವಾಗಿ ಈ ಭಾಗದ ಗ್ರಾಹಕರಿಗೆ ಅಂಗಡಿ ಪ್ರಾರಂಭೋತ್ಸವ ನೆನಪಿಗಾಗಿ ಸಾವಿರದ ಐನೂರು ಬೆಲೆಯ ಯಾವುದೇ ಸಿಹಿ ತಿಂಡಿ ಹಾಗೂ ಖಾರ ಖರೀದಿ ಮಾಡಿದರೆ ನಾಡಿನ ಹೆಂಗಳೆಯರ ಮನೆ ಮಾತಾಗಿರುವ ಇಳುಕಲ್ ಸೀರೆಯನ್ನು ಉಚಿತವಾಗಿ ನೀಡಲಾಗುವುದು ಮತ್ತು ಈ ಕೊಡುಗೆ ಮೊದಲ ಮೂರು ದಿನಗಳ ಮಾತ್ರ ಲಭ್ಯವಿರುತ್ತದೆ ಎಲ್ಲರೂ ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು ಇದೇ ಸಂದರ್ಭದಲ್ಲಿ ಗ್ರಾಹಕರು ಸಿಹಿ ಮಳಿಗೆಗೆ ಭೇಟಿ ನೀಡಿ ಸಿಹಿ ತಿಂಡಿಗಳ ರುಚಿ ಸವಿಯುತ್ತಿರುವುದು ಕಂಡುಬಂದು ವಿಜಯಿಂದ ಸಂತೋಷ್ ಮಾತಾಡ್ತಾ ಇರೋದು ಕರ್ನಾಟಕದಲ್ಲಿ ಹಾಂ ಈಗ ಬೆಂಗಳೂರಲ್ಲಿ ನಾಲ್ಕನೇ ಔಟ್ಲೇಟ್ ಒಂದು ವಿಜಯನಗರ ಮಲ್ಲೇಶ್ವರಮ್ಮ ಡಿ ವಿಜಿ ರೋಡು ಮತ್ತು ಇದು ಬಸವೇಶ್ವರ ನಗರದಲ್ಲಿ ಒಂದು ಫೋರ್ತ್ ಔಟ್ಲೆಟ್ ಟೋಟಲಿ ಕರದಂಟು ಅಂತಂದರೆ ಡ್ರೈ ಫ್ರೂಟ್ ಸ್ವೀಟ್ ಇದು ಬೆಲ್ಲದಿಂದ ತಯಾರು ಮಾಡಿರ್ತೀವಿ ಫಸ್ಟ್ ಎಲ್ಲ ಸಕ್ಕರೆಯಿಂದ ಬರ್ತಿತ್ತು ಒಂದು ಐವತ್ತರವತ್ತು ವರ್ಷದಿಂದ ಈಗೆಲ್ಲ ಬೆಲ್ಲದ ಕರದಂಟು ಆರ್ಗ್ಯಾನಿಕ್ ಬೆಲ್ಲದ ಕರೆದಂಟು ಮತ್ತು ಇನ್ನೊಂದು ಕಜೂರೆ ಕರದಂಟಿದೆ ಅಂಜೀರ ಕರದಂಟಿದೆ ಕರದಂಟಲ್ಲಿ ತುಂಬ ಐ ಥರ ಕರೆದಂಟಿದೆ ಅದ್ರ ಜೊತೆಗೆ ನಮ್ಮ ಸ್ಪೆಷಲಿ ವಿಜಯ ಕರದಂಟದ ಏನು ವಿಶೇಷತೆ ಅಂದರೆ ನಮ್ಮಲ್ಲಿ ಬೆಲ್ದಿಂದ ಮಾಡಿರೋ ಪದಾರ್ಥಗಳೇ ಜಾಸ್ತಿ ಇರ್ತಾವೆ ಓಟ್ಸ್ ಲಾಡು ಇದೆ ರಾಗಿ ಲಾಡು ಇದೆ ಡ್ರೈ ಫ್ರೂಟ್ಸ್ ಹನಿ ಲಾಡು ಇದೆ ಹಾಂ ಮತ್ತೆ ಕರದಂಟಲ್ಲಿ ಥರ ಕರದಂಟು ಬೆಲ್ಲದ್ದು ಬೆಲ್ಲ ಜಿಲೇಬಿ ನಮ್ಮಲ್ಲಿ ಬೆಲ್ಲದಿಂದ ತಯಾರು ಮಾಡೋದು ಜಾಸ್ತಿ ಪದಾರ್ಥಗಳು ಇರ್ತವೆ ವಿಶೇಷತೆ ಅದೇ ಹೇಳೋದಾದ್ರೆ ಉತ್ತರ ಕರ್ನಾಟಕದ ಒಂದು ಟೋಟಲ್ ಇದು ನೂರ ಹದಿನೈದು ನೂರ ಹದಿನಾರು ವರ್ಷದ ಒಂದು ಬ್ರ್ಯಾಂಡ್ಸ್ ಸರ ಇದು ನಮ್ಮ ಮೂರನೇ ತಲೆಮಾರಿಗೆ ನಮ್ಮ ಗ್ರ್ಯಾಂಡ್ ಫಾದರ್ ಅವರೇ ತನ್ನ ನಮ್ಮ ತ ಅಜ್ಜ ಅವರ ತಯಾರು ಮಾಡಿದ್ದೆ ಕರದಂಟು ಅನ್ನೋದು ಈ ಕರದಂಟು ಅನ್ನೋ ಶಬ್ದ ಬಂದಿದ್ದೆ ಕನ್ನಡ ವರ್ಡ್ ಇಂದ ಕರೆದ ಅಂಟು ಫ್ರೈಡ್ ಗಮ್ ಅದಕ್ಕೋಸ್ಕರ ಕರದಂಟು ಅಂತ ಹೆಸರು ಇಟ್ಟಿದ್ರು ಇದು ನೂರ ಹದಿನಾರು ವರ್ಷದ ಬ್ರ್ಯಾಂಡ್ ಇದು ನಾನು ಈಗ ತಯಾರು ಮಾಡಿದ್ವಿ ನಮ್ಮ ಅಜ್ಜಾರು ಇದನ್ನ ವಿಸ್ತರಣೆ ಮಾಡಬೇಕಾದ್ರೆ ಅಂದರೆ ದೂರದಿಂದ ಬಂದು ನಿಮ್ಮ ಏನು ಪೂರ್ವಜರು ಮಾಡ್ಕೊಂಡ್ಬಂದ ಈ ಒಂದು ವ್ಯವಸ್ಥೆನ ಬೆಂಗಳೂರು ಮಹಾನಗರದಲ್ಲಿ ಏನು ಅನಿಸ್ತು ಯಾರು ಸ್ಕೂರ್ತಾರೆ ಇಲ್ಲ ಇದಕ್ಕೆ ನಾವು ಭಾಳ ವರ್ಷದಿಂದ ಬೆಂಗಳೂರು ಕಸ್ಟಮರ್ ಟೂರಿಸ್ಟ್ ನಾವು ಅಮ್ಮಿನಗಡ ಅಂತ ತಕ್ಷಣ ನಮ್ಮ ತಲೆಯಲ್ಲಿ ಬರೋದು ಅಮ್ಮಿನಗಡ ಗೊತ್ತಾಗಲಿ ಅಲ್ಲಿ ಅಮ್ಮಿಂಗಡ ಯಾವ ಕಡೆ ಬರುತ್ತೆ ಅಂತ ಕನ್ಫ್ಯೂಸ್ ಆಗುತ್ತೆ ಆದರೆ ಅಮ್ಮಿಂಗಡ ಇರೋದೇ ಇರದೆ ಮೇನ್ ಆಕೆ ಐಹಳ್ಳಿ ಬದಾಮಿ ಕೂಡ್ಲಸಂಗಮ ಬಿಜಾಪುರ ಹತ್ತಿರನೇ ಬರೋದು ಆಲ್ಮಟ್ಟಿಗೆ ಹತ್ತಿರ ಬರೋದು ಹಮ್ಮಿನ್ಗಡ ಈಗ ಹಮ್ಮಿನ್ಗಡದಿಂದ ಆ ಬಿಜಾಪುರಿಂದ ಬದಾಮಿಗೆ ಹೋಗ್ಬೇಕಾದ್ರೆ ಅಮ್ಮಿನಗಡ ಮೇಲೇ ಹೋಗಬೇಕು ಪ್ರತಿಯೊಬ್ಬರು ಟೂರಿಸ್ಟು ಹಮ್ಮಿಂಗ್ ಮೇಲೆ ಹೋಗ್ತಾ ಇದ್ರು ಬೆ ಪ್ರತಿಯೊಬ್ಬರು ಅಮ್ಮಿಂಗ್ ಬಂದು ಬಂದು ಕರ್ದಂಡು ಹೋಗ್ತಾ ಹೋಗ್ತಾಯಿದ್ರು ಕರ್ದಂಡ ತೊಗೊಂಡು ಬಂದವರೆಲ್ಲ ಪ್ರತಿಯೊಬ್ರು ಕಾಲ್ ಮಾಡಿ ನಮ್ಮ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ರಿ ಪೋಸ್ಟ್ ಮುಖಾಂತರ ಕಳಿಸ್ಕೊಡ್ರಿ ಬಿ ಪಿ ಪಿ ಮುಖಾಂತರ ಕಳಿಸ್ಕೊಡ್ರಿ ಅಂತ ಭಾಳ ವರ್ಷದಿಂದ ಹೇಳ್ತಾಯಿದ್ರು ಅವಾಗಿಂದ ನಮ್ಮ ತಲೆಯಲ್ಲಿ ಇತ್ತು ಇಲ್ಲ ಒಂದು ಬ್ರಾಂಚ್ ಮಾಡಬೇಕು ಎಲ್ಲಾದರೂ ಬೆಂಗಳೂರಲ್ಲಿ ಮಾಡಬೇಕು ಅಂತ ಇತ್ತು ಹಾಗಾಗಿ ಬೆಂಗಳೂರಲ್ಲಿ ಒಂದು ಬ್ರಾಂಚ್ ಮಾಡ್ಕೊಂಡು ನಾವು ಬೆಂಗಳೂರಲ್ಲಿ ಈ ಐದು ವರ್ಷ ಹಿಂದ್ಗಡೆ ಒಂದು ವಿಜಯನಗರದಲ್ಲಿ ಫಸ್ಟ್ ಬ್ರಾಂಚ್ ಮಾಡಿದ್ವಿ ನಾವು ವಿಜಯನಗರ ಮಾರುತಿ ಮಂದಿರ ಹತ್ರ ಒಂದು ಬ್ರಾಂಚ್ ಇದೆ ಆ ಬ್ರಾಂಚ್ ಮಾಡಿಬಿಟ್ಟು ಫೈ ಇಯರ್ಸ್ ಆಯ್ತು ಈಗ ಅವಾಗ ತುಂಬ ಒಂದು ರೆಸ್ಪಾನ್ಸ್ ಒಳ್ಳೆ ರೀತಿಯಿಂದ ರೆಸ್ಪಾನ್ಸ್ ಬಂತು ಆವಾಗಿಂದ ಮತ್ತೆ ಮಲ್ಲೇಶ್ವರಂ ಮಾಡಿದ್ರಿ ಮಲ್ಲೇಶ್ವರಮಿಂದ ಡಿವಿಜಿನ್ ರೋಡ್ ಆಯ್ತು ಡಿವಿಜಿನ್ ರೋಡಿಂದ ಇದು ಫೋರ್ತ್ ಬ್ರಾಂಚ್ ಬೆಂಗಳೂರಲ್ಲಿ ಇದು ಬಿಟ್ಟರೆ ನಮ್ದು ರಾಯಚೂರು ಸಿನ್ನೂರು ಗಂಗಾವತಿ ಹುಣಗುಂದು ಇಲ್ಕಲ್ಲು ಬಾಗಲಕೋಟೆ ಹುಬ್ಬಳ್ಳಿ ಬಾಗಲಕೋಟೆ ಬೆಳಗಾವಿ ಆ ಕಡೆ ಎಲ್ಲ ತುಂಬಾ ಬ್ರಾಂಚಸ್ ಇದೆ ಹೆಕ್ಟಿಕ್ ಈ ಶುಗರ್ ಫಸ್ಟ್ ಬಂದಿದ್ದು ಸಕ್ಕರೆ ಕರೆದಂಟು ನಮ್ಮ ಅವ್ರು ತಯಾರು ಮಾಡೋದು ಸಕ್ಕರೆ ಕರೆದಂಟು ಆಗ ಸಕ್ಕರೆಗಿದ್ದಂಥ ವ್ಯಾಲ್ಯೂ ಬೆಲ್ಲಕ್ಕಿದ್ದಿಲ್ಲ ಈಗ ಬೆಲ್ಲಕ್ಕಿದ್ದಂಥ ವ್ಯಾಲ್ಯೂ ಸಕ್ಕರೆಕ್ಕಿಲ್ಲ ಆಗ ಬೆಲ್ಲ ಯಾರು ಅತಿ ಹೆಚ್ಚು ಸಕ್ಕರೆ ಯೂಸ್ ಮಾಡ್ತಾ ಇದ್ರು ಸ್ವಲ್ಪ ಅನುಕೂಲ ಇದ್ದವರಪ್ಪ ಶ್ರೀಮಂತಪ್ಪ ಅನ್ನೋ ಟೈಮಲ್ಲಿ ಅವಾಗೆಲ್ಲ ಈಗೆಲ್ಲ ಸಕ್ಕರೆ ಬೆಲ್ಲ ಯಾರು ತಿಂತಾರೆ ಅವರೇ ಜಾಸ್ತಿ ತಿನ್ನೋದು ಈಗ ಸಕ್ಕರೆ ಯಾರು ಅಡಿಗೆ ಬಿಟ್ಟರೆ ಬೇರೆ ಇದಕ್ಕೂ ಸಕ್ಕರೆ ಬಳಸಲ್ಲ ಸ್ವೀಟ್ಸ್ತೆಗೆ ಈಗ ತಿನ್ನೋರು ಕಡಿಮೆ ಆಗಾರ ಕೆಲೊಬ್ರು ಎಲ್ಲೋ ತಿಂತಾರೆ ಸಕ್ಕರೆ ಪದಾರ್ಥ ಆದಷ್ಟು ಬೆಲ್ಲದಿಂದ ಮಾಡ್ತಾ ಇದ್ರಿ ನಮ್ಮ ಪ್ರತಿಯೊಂದು ಬೆಲ್ಲದ ಐಟಮ್ಸೇ ಬಂದಿದೆ ಬೆಲ್ಲದ ಅನ್ನೋದು ಟೋಟಲಿ ಹೆಲ್ದಿ ನಮ್ದು ಅದ್ರಲ್ಲಿ ಆರ್ಗ್ಯಾನಿಕ್ ಸಾವಯವ ಬೆಲ್ಲದಿಂದ ತಯಾರು ಮಾಡಿರ್ತೀವಿ ಅಂಜೀರ ಅಂಜೀರಿಂದ ಮಾಡಿರ್ತೀವಿ ಡೇಟ್ಸ್ ಇಂದ ಮಾಡಿರ್ತೀವಿ ಟೋಟಲಿ ಹೆಲ್ದಿ ಐಟಮ್ ಎಲ್ಲ ಒಂದು ಕಡೆ ಉತ್ತರ ಕರ್ನಾಟಕ ಅಂದ್ರೆ ಒಂದು ಎಣ್ಣಗಾಯಿ ರೊಟ್ಟಿ ಪಲ್ಯ ಅಂತಿದ್ರು ಸೊ ಅದ್ರ ಜೊತೆಗೆ ವಿಶೇಷವಾಗಿ ಕರ್ದೆಂಟಿಗೂ ಮಹತ್ವ ಕೊಡಬೇಕಂತ ಹೇಳಿ ಮಾಡ್ಕೊಂಡು ಏನ್ ಈಗ ಬೆಂಗಳೂರಲ್ಲಿ ಮೇಯ್ನ್ ಅಂದ್ರೆ ತುಂಬ ಒಳ್ಳೇದು ಪ್ರತಿಯೊಬ್ಬರಿಗೆ ಮಕ್ಕಳಿಂದ ಹಿಡ್ಕೊಂಡು ಪ್ರತಿಯೊಂದು ಸ್ಕೂಲಿಗೆ ಹೋಗ್ಬೇಕಾದ್ರೆ ಚಾಕ್ಲೇಟ್ ಕೊಟ್ಟು ಕಳ್ಸೋ ನಾವು ಈ ಕರದಂ ಒಂದು ನ್ಯೂಟ್ರಿಷನ್ ಬಾರ್ ಗಿಚರ್ ಮಾಡಿದೀವಿ ಒಂದು ಕಾಲು ಕೆಜಿ ಕರದಂಡು ತೊಗೊಂಡ್ರೆ ಎಂಟು ಪೀಸ್ ಕರದ ಎಂಟು ಪೀಸ್ ಕರದಂ ಬರ್ತೀವಿ ಚಾಕ್ಲೇಗ್ಚಾರ ಪ್ಯಾಕಿಂಗ್ ಇದೆ ಟೋಟಲಿ ಹಂಡ್ರೆಡ್ ಪರ್ಸೆಂಟ್ ನ್ಯೂಟ್ರಿಷನ್ ಆ ಥರ ಇರಬೇಕಾದ ಈ ಸದ್ಯಕ್ಕೆ ಬೆಂಗಳೂರು ಜನಗಳಿಗೆ ಬಂತು ಪ್ರತಿಯೊಬ್ಬರಿಗೆ ಬಂತು ಎಲ್ಲರಿಗೂ ಮಕ್ಕಳಿಗೆ ತುಂಬ ಒಳ್ಳೇದು ಕೊಡಬೇಕು ನಾವು ಚಾಕ್ಲೇಟ್ ಕೊಡಬಾರ್ದು ಜನಕ್ಕೆ ಅನ್ನೋ ಟೈಮಲ್ಲಿ ನಮಗೆ ಕರದಂಟು ಒಂದು ಸಿಂಗಲ್ ಸಿಂಗಲ್ ಪೌಚ್ ಮಾಡಿದೀವಿ ಅದು ತುಂಬ ಆರೋಗ್ಯಕರವಾದದ್ದು ಸಾಲಿ ಮಕ್ಕಳಿಗೆ ಹೋಗಬೇಕಾದ ಒಂದು ಚಾಕ್ಲೇಟ್ ಬದಲಿ ನಮ್ಮ ಕರದಂಟು ಒಂದು ಕೊಡೋದು ತುಂಬ ಬೆಸ್ಟ್ ಅದು ಆಯ್ತದೆ ಆ ರೀತಿ ಫುಲ್ ಡ್ರೈ ಫ್ರೂಟ್ಸ್ ಇರುತ್ತೆ ಅದರಲ್ಲಿ ಯಾವುದೇ ಥರವಾದ ಪ್ರಿಸರ್ವೇಟಿವ್ ಇರೋಂಗಿಲ್ಲ ಕೆಸೆನ್ಸ್ ಹಾಕಂಗಿಲ್ಲ ಕೆಮಿಕಲ್ ಹಾಕಂಗಿಲ್ಲ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಜಾಗ್ರಿ ಕೋಕೋನಟ್ಟು ಡ್ರೈ ಫ್ರೂಟ್ಸು ಘೀ ಇಷ್ಟು ಬಿಟ್ಟರೆ ಬೇರೆ ಏನು ಹಾಕಲಾರ್ದು ಎಲ್ಲಿ ಹೆಲ್ದಿ ಐಟಮ್ ಖುಷಿಯಾಗಿದೆ ತುಂಬ ಕೇಳ್ಪಟ್ಟಿದೆ ಕರದಂಟ ವಿಜಯ್ ಕರ್ದಂಟಿ ಬಗ್ಗೆ ಸೊ ಹಾಗಾಗಿ ಇದು ದಿಸ್ ಇಸ್ ದ ಟ್ವೆಂಟಿ ಫಿಫ್ತ್ ಔಟ್ಲೆಟ್ ಅಂತ ಗೊತ್ತಾಗಿ ತುಂಬ ಸಂತೋಷ ಆಯಿತು ಇನಾಗ್ರೇಷನ್ ಕರೆದಿದ್ರು ಅಂತ ಹೇಳಿ ಬಂದಿದ್ದೆ ಸೊ ದಿಸ್ ಔಟ್ ರಿಯಲಿ ವೆಲ್ ಇಂಟೀರಿಯರ್ಸ್ ಆಗಲಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಅವ್ರದ್ದೇ ಆದ ಸ್ಪೆಷಾಲಿಟೀಸ್ ಕರೆದಂಟು ಟು ತ್ರೀ ವೆರೈಟೀಸ್ ಎಲ್ಲ ಇರೋದಲ್ಲ ದಟ್ಸ್ ಅ ಸ್ಪೆಷಾಲಿಟಿ ವಿಚ್ ಐ ವಾಂಟೆಡ್ ಟು ಟೇಸ್ಟ್ ಅಂಡ್ ನೋ ಸೊ ಹಾಗಾಗಿ ಇಲ್ಲಿ ಬಂದಾಗ ದಿಸ್ ಎ ಗುಡ್ ಥಿಂಗ್ ಆ್ಯಕ್ಚುಲಿಕ್ಕೆ ಹಾಂ ಮನೆ ನಾರಿನೇ ಎಲ್ಲ ಇಂಪಾರ್ಟೆಂಟ್ ಆಗಿರೋದ್ರಿಂದ ಒಂದು ಫ್ಯಾಮಿಲಿಗೆ ಸೊ ಅವರನ್ನು ಅಟ್ರಾಕ್ಟ್ ಮಾಡಿದ್ರೆ ಇಡೀ ಫ್ಯಾಮಿಲಿನ ಅಟ್ರಾಕ್ಟ್ ಮಾಡ್ದಂಗೆ ಸೊ ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ದೇ ಆರ್ ಡನ್ ಎ ಗುಡ್ ಥಿಂಗ್ ಯಾರು ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಪರ್ಚೇಸ್ ಮಾಡ್ತಾರೋ ಅವರಿಗೆ ಒಂದು ಇಲ್ಕಲ್ ಸ್ಯಾರಿ ಎಸ್ಪೆಷಲಿ ದೇ ಆರ್ ಫ್ರಮ್ ದಟ್ ಸೈಡ್ ಸೊ ಹಾಗಾಗಿ ಇಲ್ಕಲ್ ಸ್ಯಾರಿನ ದೇ ಆರ್ ಒನ್ ಥಿಂಗ್ ಇಸ್ ದೇರ್ ಮಾರ್ಕೆಟಿಂಗ್ ದಿ ಇಲ್ಕಲ್ ಸ್ಯಾರೀಸ್ ಆಲ್ಸೋ ಈ ಒಂದು ಸೊಕೇಶನಲ್ಲಿ ಎರಡನೇದು ಅದ್ರ ಜೊತೆ ಸ್ವೀಟ್ ತೊಗೊಂಡ್ರೆ ಇದು ಫ್ರೀ ಕೊಡ್ತಾರೆಲ್ಲ ಖುಷಿಂಗ್ ಕೊಟ್ಟು ಇಲ್ಲ ಇದು ಒಂದು ಆ್ಯಕ್ಚುಲಿ ಪ್ರೋಟೀನ್ ಬಾರ್ ಥರ ಬಟ್ ನಾವು ಆ ಥರನೇ ಪ್ರೊಡ್ಯೂಸ್ ಮಾಡಿದ್ದೀವಿ ಇವಾಗ ಈ ಬಸವೇಶ್ವರ ನಗರದಲ್ಲಿ ನ್ಯೂ ಬ್ರಾಂಚ್ ಇದು ಸೊ ಆ ಪ್ರೋಟೀನ್ ಬಾರ್ ಜನಕ್ಕೆ ರೀಚ್ ಮಾಡ್ಬೇಕಂತಲೇ ನಾವು ಅದು ಸ್ಪೆಷಲ್ಲಾಗಿಯೇ ಅದನ್ನು ಪ್ರೊಡ್ಯೂಸ್ ಮಾಡ್ತಾಯಿದ್ದೀವಿ ಸೊ ಅದು ಅಟ್ರಾಕ್ಷನಿಗೋಸ್ಕರ ಬರ್ತಾರಾ ಅಂಥೇಳಿ ಸೊ ಇಲ್ಲಿ ಸೀರೆ ನಮ್ಮ ಸೈಡಿದ್ದೇ ಇಲ್ಲಿ ಸೀರೆ ಸೊ ಅದನ್ನು ನಾವು ಗಿಫ್ಟಾಗಿ ಸೊ ಸೊ ಅದಕ್ಕೆ ನಾವು ಸ್ವೀಟ್ಸ್ ಜೊತೆ ಇದನ್ನ ಆಫರ್ ಗುಡ್ ಥಿಂಕ್ ಹೇಳಿ ಮಾಡಿದ್ವಿ ಹೌದು ಹ್ಞೂ ಹೌದು ಇದು ನಿಜವಾಗೂ ಈಗ ಪ್ರೋಟೀನ್ ಆಫ್ಟರ್ ಕರೋನಾ ಪ್ರೋಟೀನ್ ಬಾರ್ ಅಂತ ಏನು ಬಿಡ್ತಾ ಇದೀವಲ್ಲ ಈಗ ಸೊ ಎಲ್ಲರೂ ಪ್ರೋಟೀನ್ ಇಂಟಕ್ಕೆ ಎಲ್ಲ ಡ್ರೈ ಫ್ರೂಟ್ಸ್ ಒಂದೊಂದೇ ತೊಗೊಂಡು ತಿನ್ಬೋದು ಬಟ್ ಆಲ್ ಡ್ರೈ ಫ್ರೂಟ್ಸ್ ಇದರಲ್ಲೇ ಇರುತ್ತೆ ಎಲ್ಲರೂ ತಿನ್ಬೋದು ಯಾವುದೇ ಥರ ಸಿಹಿ ತಿಂದಾಗ ಆಗುತ್ತಲ್ಲ ಆ ಫೀಲ್ ಬರೋದಿಲ್ಲ ಎವ್ರಿ ಡೇ ಪ್ರೋಟೀನ್ ಬಾರ್ ತಿಂತಾರಲ್ಲ ಈಗೆಲ್ಲ ಡಯಟ್ ಮಾಡೋರು ಸೊ ಇದನ್ನು ಇಂಟೆಕ್ ಮಾಡ್ಬೋದು ಪ್ರೋಟೀನ್ ಬಾರ್ ಲಕ್ಷ್ಮಿ ಥ್ಯಾಂಕ್ ಯು